ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಯದುವೀರ್ ಅವರು ಹೊರಹೊಮ್ಮಿದ್ದಾರೆ. ರಾಜಮನೆತನದಲ್ಲಿದ್ದವರು ಪ್ರಜೆಗಳ ಆಶೀರ್ವಾದವನ್ನು ಬೇಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಸೊಬಗು ಇದು. ಇಲ್ಲಿಯವರೆಗೂ ಕಾಂಗ್ರೆಸ್ಸು ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಯಾರನ್ನ ಅಭ್ಯರ್ಥಿಯನ್ನಾಗಿ ಹಾಕಬೇಕು ಅಂತ ತಿಣುಕಾಡ್ತಾ ಇತ್ತು. ಸ್ವತಃ ಸಿದ್ದರಾಮಯ್ಯನವರು ಏನು ಮಾಡಬೇಕು ತಿಳಿಯಲಾರದಂಥ ಅಯೋಮಯ ಸ್ಥಿತಿಯಲ್ಲಿದ್ದರು. ಮಗ ಯತೀಂದ್ರನನ್ನು ಹಾಕಿದರೆ ಎದುರುಗಡೆ ಏನಾದರೂ ಪ್ರತಾಪಸಿಂಹ ಬಂದರೆ ಎಡಗೈಯಲ್ಲಿ ಒಸರಿ ಹಾಕಿಬಿಡ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿತ್ತು. ಹೊಸಕ್ಕೆ ಹಾಕಿಬಿಡ್ತಾರೆ ಅಂತ ಸ್ಪಷ್ಟವಾಗಿ ಗೊತ್ತಿತ್ತು. ಪ್ರತಾಪ್ ಸಿಂಹನಿಗೆ ಭಾರತೀಯ ಜನತಾ ಪಕ್ಷದ ಮೈಸೂರಿನಲ್ಲಿ ಆಂತರಿಕವಾದಂಥ ತಿಕ್ಕಾಟ ಇದ್ದಿರಬಹುದು, ಸಂಘರ್ಷ ಇದ್ದಿರಬಹುದು. ಆದರೆ ಜನಾಶೀರ್ವಾದ ಯಾವ ಮಟ್ಟಿಗೆ ಇತ್ತು ಅಂದರೆ, ಯಾವ ಮಟ್ಟಿನ ಮನ್ನಣೆ ಇತ್ತು ಅಂದರೆ, ಯಾವ ಮಟ್ಟಿನ ಜನಾದೇಶ ಇತ್ತು ಅಂದರೆ, ಆತನನ್ನು ಗೆಲ್ಲಿಸಿಕೊಂಡು ಬರಲಿಕ್ಕೆ ಜನಸಾಮಾನ್ಯರು ಇನ್ನಿಲ್ಲದ ಹಾಗೆ ಜನಸಾಮಾನ್ಯರು ತುದಿಗಾಲಲ್ಲಿ ನಿಂತಿದ್ದರು. ಯಾವಾಗ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪತ್ತು, ಮೊಟ್ಟ ಮೊದಲು ಸಂತಸಪಟ್ಟವರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸಿನವರು. ಅದಾದ ಮೇಲೆ ಭಾರತೀಯ ಜನತಾ ಪಕ್ಷದ ಮೈಸೂರಿನ ಘಟಕದವರು, ಅದರಲ್ಲಿ ಕೆಲವರು, ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಯಾರು ಅಂತ ತಮಗೂ ಗೊತ್ತಿದೆ ಮತ್ತು ಇಲ್ಲ ಅಂತ ಅವರು ಹೇಳಿದರೆ ಅದು ಆತ್ಮಸಾಕ್ಷಿಗೆ ವಿರುದ್ಧವಾದಂಥದ್ದು. ವಿಷಯ ಅದಲ್ಲ, ವಿಷಯ ಸಮಷ್ಟಿ ಪ್ರಜ್ಞೆಯಿಂದ ಆಲೋಚನೆ ಮಾಡಬೇಕಂಥದ್ದು. ಏನಪ್ಪ ಅಂದರೆ, ಈಗ ನಿಲ್ಲುವಂಥ ಯದುವೀರವರು ಗೆಲುವನ್ನು ಅಷ್ಟು ಸುಲಭವಾಗಿ ಸಂಪಾದಿಸಬಲ್ಲರ? ಮೊಟ್ಟ ಮೊದಲ ಪ್ರಶ್ನೆಯನ್ನು ಕೇಳ್ತೇನೆ. ಮೈಸೂರಿನಲ್ಲಿ ಇಷ್ಟೊಂದು ಜನ ಪತ್ರಕರ್ತರಿದ್ದಾರೆ, ಒಬ್ಬನೇ ಒಬ್ಬ ಪತ್ರಕರ್ತನ ಬಳಿ ಯದುವೀರವರ ಫೋನ್ ನಂಬರ್ ಇದೆಯಾ ಅಂತ ಕೇಳ್ಕೊಂಬಿಡಿ. ಪಾಯಿಂಟ್ ನಂಬರ್ 1. ಎರಡನೆಯದು, ಈ ಚುನಾವಣೆಯಲ್ಲಿ ಅವರು ಉಳಿದ ಎಲ್ಲ ಪದಾಧಿಕಾರಿಗಳು, ಉಳಿದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಜೊತೆ ಮಿಳಿತವಾಗಿ ವಾಲಂಟಿಯರ್ಲಿ ತಾವೇ ಮುಂದೆ ಬಂದು ಜನರೊಂದಿಗೆ ಬೆರೆತು ಸಂಘಟನಾತ್ಮಕವಾಗಿ ಚುನಾವಣಾ ಪ್ರಚಾರಕ್ಕೆ ಹೋಗಬಲ್ಲಂಥ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಮೂರನೇದಾಗಿ, ಚುನಾವಣೆಗೆ ಬೇಕಾದಂಥ ತಂತ್ರಗಾರಿಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿಕ್ಕೆ ಸಿದ್ಧರಿದ್ದಾರ? ಇದೆಲ್ಲವನ್ನು ಆಲೋಚನೆ ಮಾಡಬೇಕಾದಂಥ ವಿಚಾರ. ನಮ್ಮಲ್ಲಿ ಏನಾಗಿದೆ, ಭಾಳ ಇಮೋಷ್ನಲ್ ಆಗಿ ಆಲೋಚನೆ ಮಾಡ್ತಾರೆ ಜನ, ಭಾವನಾತ್ಮಕವಾಗಿ. ರಾಜರು ಅವ್ರಿಗೆ ಯಾರಿಗೆ ಓಟ್ ಹಾಕಲ್ಲ ಅಂತ. ಮೈಸೂರಿನ ರಾಜರು, ಮೈಸೂರಿಗೆ ಅವ್ರ ಕೊಡುಗೆ ಏನು? ಕೊಡುಗೆ ಕೊಟ್ಟವ್ರು ಯಾರು ಸ್ವಾಮಿ? ಕೊಡುಗೆ ಕೊಟ್ಟದ್ದು ಯದುವೀರಲ್ಲ, ಕೊಡುಗೆ ಕೊಟ್ಟು ಶ್ರೀಕಂಠದತ್ತ ಒಡೆಯರಲ್ಲ. ಅವರ ತಂದೆ, ಅವರ ತಾತ, ಅವರ ಮುತ್ತಾತ. ನನ್ನ ತಾತ ವೇದಬ್ರಹ್ಮ ಘನಪಾಠಿ, ನಾನು ನಿರಕ್ಷರ ಕುಕ್ಷಿ.
ಅವರ ಪೂರ್ವಜನ್ಮ ಸುಕೃತ ನನಗೊಂದಿಷ್ಟು ಬಂದಿರಬಹುದೇ ವಿನಃ ಅವರು ನಾನಾಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಯಾವ ರೀತಿ ಮರೆಮಾಚ್ತಾ ಇರೋದು ಅಂತಂದರೆ, ಯಾವ ರೀತಿ ಹೇಳ್ತಾ ಇರೋದು ಅಂದರೆ, ಏನು ಕೊಡುಗೆ, ರಾಜರ ಕೊಡುಗೆ ಏನು ಮೈಸೂರಿಗೆ, ಅಂಥವರನ್ನು ಬಿಟ್ಕೊಡಕ್ಕಾಗತ್ತಾ? ಹಾಗಾದರೆ ಅವಾಗ ಯಾಕೆ ಸೋಲಿಸಿದ್ರಿ? ಕಾಂಗ್ರೆಸ್ನಿಂದನೂ ಸೋಲಿಸ್ತೀರಿ, BJPಯಿಂದನೂ ಸೋಲಿಸ್ತೀರಿ, ಎಲ್ಲ ಪಕ್ಷದಿಂದ ಸೋಲಿಸ್ತೀರಿ ಅಂದರೆ ಅವ್ರ ಕೊಡುಗೆ ಅವತ್ತಿನ ದಿವಸ ಮರ್ತು ಹೋಗಿತ್ತ ಶ್ರೀಕಂಠದತ್ತ ಒಡೆಯರ್ದು? ಅವಾಗ ಯಾಕೆ ನೆನಪಾಗಲಿಲ್ಲ? ಈಗ ಕಾರ್ಖಾನೆ ಹೆಸರು ಹೇಳ್ತೀರಿ, HAL ಅವ್ರದ್ದೇ, BHAL ಅವ್ರದ್ದೇ, ಅರಗಿನ ಕಾರ್ಖಾನೆ ಅವ್ರದ್ದೇ, ಕರೆಂಟ್ ತಂದವ್ರವ್ರೆ, ಅಷ್ಟು ಕಿಲೋಮೀಟರ್ ಕರೆಂಟ್ ತಂದರು, ಇಷ್ಟು ಕರೆಂಟ್. ಯಾರಿದ್ರಿಗೆ ಈ ರೀತಿ ನಾಟಕ ಮಾಡ್ತಾ ಇದ್ದೀರಿ ನೀವು? ಯಾರಿಗೆ ಮಾಡ್ತಾ ಇರೋದು ನೀವು? ಅವತ್ತು ಅವರು ಮಾಡಿದ್ದಕ್ಕೆ ಅದರ ಋಣವನ್ನು ಈಗ ಅವರ ಮೊಮ್ಮಗನಿಗೆ ತೀರಿಸಬೇಕು ಅಂತ ನೀವು ಬಯಸ್ತೀರಾ? ಹೋಗಿ ಒಂದ್ಸಲ ಕಾಲು ಬಿದ್ದು ಬಂದ್ಬಿಡಿ. 5 ವರ್ಷ ಕಾಲ ತಾನೇ ಅವರು ಈಗ ಲೋಕಸಭಾ ಸದಸ್ಯರಾಗಬೇಕಾಗಿದ್ದು. ಅವರನ್ನು ಎಲ್ಲಿ ಹೋಗಿ ಭೇಟಿ ಮಾಡಬೇಕು ಅಂತ ಮೈಸೂರಿನಲ್ಲಿರುವಂಥ BJPಯವರು ದಯವಿಟ್ಟು ನನಗೆ ತಿಳಿಸ್ಬೇಕು. ಹೇಗೆ ಅವರ ಅವೈಲೇಬಿಲಿಟಿ, ಹೇಗೆ ಸಿಗೋದು, ಹೇಗೆ ಅವರ ಫೋನ್ ನಂಬರ್ ಏನು, ಅವ್ರನ್ನೆಲ್ಲಿ ಸಂಪರ್ಕ ಮಾಡಬೇಕು, ದಯವಿಟ್ಟು ಅದರ ಮಾಹಿತಿಯನ್ನು ಅವರು ಗೆದ್ದ ಮೇಲೆ ನಮಗೆ ತಲುಪಿಸುವ ಕೆಲಸವನ್ನು ಮಾಡಬೇಕು. ಏಕೆಂದರೆ ಅವರ ಪರವಾಗಿ ನಾವೆಲ್ಲ ಈಗ ಸಂಘಟನಾತ್ಮಕವಾಗಿ ಪ್ರಚಾರ ಮಾಡ್ತೀವಿ, BJPಯನ್ನು ಗೆಲ್ಸ್ಕೊಂಡ್ಬರ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ. ಹಾಗಾದರೆ ನಿಮಗೆ ಅಂಥ ಬದ್ಧತೆ ಇದ್ದದ್ದೇ ಆದರೆ ಅದಾದ ಮೇಲೆ ಅವರು ಕೆಲಸ ಮಾಡದೆ ಹೋದರೆ ಅಥವಾ ಅವರು ನಮಗೆ ದಕ್ಕದೆ ಹೋದರೆ ನೀವು ಜವಾಬ್ದಾರಿ ತೆಗೆದುಕೊಳ್ಳಲಿಕ್ಕೆ ಸಿದ್ಧರಿದ್ದೀರಾ ಮೈಸೂರಿನ BJPಯವರು? ದಯವಿಟ್ಟು ನನಗೆ ತಿಳಿಸಬೇಕು. ನಾನು ನೇರವಾಗಿ ಮಾತನಾಡ್ತಾ ಇದ್ದೀನಿ, ನಿಮಗೆ ಬಹಳ ಇದು ಸಹಿಸಲಿಕ್ಕೆ ಸಾಧ್ಯ ಆಗಲಾರದಂಥ ಮಾತು. ಆದರೆ ಒಬ್ಬ ಜನಪ್ರತಿನಿಧಿಯಾದವನು ಅನಿವಾರ್ಯತೆ ಬಂದಾಗ ಎಂಥ ಜಾಗದಲ್ಲಿ ಬರಲಿಕ್ಕೂ ಎಂಥ ಸಮಯದಲ್ಲಿ ಬರಲಿಕ್ಕೂ ಸಿದ್ಧರಾಗಿರಬೇಕು. ಆ ಮನಸ್ಥಿತಿಗೆ ನಿಮ್ಮ ಹುರಿಯಾಳನ್ನು, ನಿಮ್ಮ ಅಭ್ಯರ್ಥಿಯನ್ನು ಸಿದ್ಧಪಡಿಸಿದ್ದೀರಾ? ಎರಡನೇದು, ಇವತ್ತಿರುವಂಥ ರಾಜಕೀಯ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ಸು ಹೇಗಾದರೂ ಮಾಡಿ ಇಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ಇದ್ದಾಗ, ಸಿದ್ದರಾಮಯ್ಯ ಅವರ ಕೈಯಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೈಯಲ್ಲಿದ್ದಂಥ ಸಂದರ್ಭದಲ್ಲಿ ಸುತ್ತಮುತ್ತಲು ಇರುವಂಥ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗೆ ಇನ್ನಿಲ್ಲದ ಹಾಗೆ ಅನುದಾನ ಕೊಡ್ತೀನಿ, ನಮ್ಮ ಪರವಾಗಿ ಕೆಲಸ ಮಾಡಿ ಅಂತ ನಿಂತಾಗ ಆ ಹೊಡೆತವನ್ನು ಸಹಿಸಿಕೊಂಡು ನಿಮ್ಮ ಕ್ಯಾಂಡಿಡೇಟನ್ನು ಗೆಲ್ಲಿಸಿಕೊಂಡು ಬರುವಂಥ ತಂತ್ರಗಾರಿಕೆ ನಿಮ್ಮ ಬಳಿ ಇದೆಯಾ? ಪ್ರಶ್ನೆ ಮಾಡಬೇಕಾದಂಥದ್ದೇ. ಯದುವೀರವರು ಕ್ಯಾಂಡಿಡೇಟ್ ಆಗಿದ್ದಾರೆ, ನಮಗೆ ಅದರ ಬಗ್ಗೆ ಅಭ್ಯಂತರ ಇಲ್ಲ. ಆದರೆ ಕ್ಯಾಂಡಿಡೇಟ್ ಆಗಿರುವಂಥ ಸಂದರ್ಭ, ಇಲ್ಲಿರುವಂಥ ರಾಜಕೀಯ ವ್ಯವಸ್ಥೆಗಳು, ಈಗಿರುವಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಅವರು ಮಾಡುವಂಥ ಮಸಲತ್ತು, ಅವರು ಈಗಿರುವಂಥ ಅಧಿಕಾರದ ಅಮಲು, ಇದೆಲ್ಲದರ ಮಧ್ಯೆ ಒಬ್ಬ ಹೊಸ ಕ್ಯಾಂಡಿಡೇಟ್. ಮೊದಲನೇದಾಗಿ ಅವ್ರು ಹೇಳೋದೇ ಅದು, ಅರಮನೆ ಒಳಗಡೆ ಇರೋರ್ನ ಹೊರಗಡೆ ಹೆಂಗೆ ಕರ್ಕೊಂಬರ್ತೀರಿ, ನಾಳೆ ಹೆಂಗೆ ಕರ್ಕೊಂಬಂದು ನಿಲ್ಲಿಸ್ತೀರಿ ಹೇಳಿ ಅಂತಾರೆ. ಕೈಗೆ ಸಿಗ್ತಾರ ಹೇಳಿ ಅಂತಾರೆ, ಮತ ಹಾಕಿಬಿಟ್ರೆ ಕೈಗೆ ಸಿಗ್ತಾರ ಹೇಳಿ ಅಂತಾರೆ. ನಿಮ್ಮ ಬಳಿ ಉತ್ತರ ಇದೆಯಾ? ಅದಕ್ಕಾಗಿ ಯಾವ ತಯಾರಿಯನ್ನು ಮಾಡ್ಕೊಂಡಿದ್ದೀರಿ? ಈತ ಜನರ ಮಧ್ಯೆ ಬೆರೆಯಬಲ್ಲ, ಎಲ್ಲಿ ಬೇಕಾದರೂ ಬರಬಲ್ಲ ಅನ್ನುವಂಥ ಬಿಂಬಿಸುವಂಥ ಕಾರ್ಯಯೋಜನೆಯನ್ನು ಏನನ್ನು ರೂಪಿಸಿದ್ದೀರಿ? ದಯವಿಟ್ಟು ನೀವು ತಿಳಿಸಬೇಕು.
ನರೇಂದ್ರ ಮೋದಿಯವರು ಭಾಳ ದೊಡ್ಡದಾದಂಥ ಕಲ್ಪನೆಯೊಂದಿಗೆ, ಭಾಳ ದೊಡ್ಡದಾದಂಥ ಸಂಕಲ್ಪದೊಂದಿಗೆ ಕೊಟ್ಟಂಥ ಟಿಕೆಟ್ ಇದು. ಆ ಟಿಕೆಟ್ ಏನು ಕೊಟ್ಟಿದ್ದಾರೋ ಅದು ಸಾರ್ಥಕಗೊಳಿಸಬೇಕಾದಂಥ ಮತ್ತು ಮುಂದಿನ 5 ವರ್ಷಗಳ ಕಾಲ ಅದು ಅನುಷ್ಠಾನಕ್ಕೆ ಬರುವಂತೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ BJPಯ ಮೇಲಿದೆ. ಎಷ್ಟು ಮಟ್ಟಿಗೆ ಕಾರ್ಯಸಾಧುವಾಗತ್ತೆ ಕಾದು ನೋಡುವಂಥ ವಿಚಾರ. ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.